ಹಾಯ್ ಎಲ್ಲರಿಗೂ ನಮಸ್ಕಾರ, welcome back to Hasanmukhi Vlogs. So ಇವತ್ತಿನ ವ್ಲಾಗ್ ಬಂದು ಈವ್ನಿಂಗ್ ನಾವು ಸುಷ್ಮಿತಾ ಮತ್ತು ಶ್ರೀನಿಕಾ ಜೊತೆ ಎಲ್ಲಿಗೆ ಹೋಗಿದ್ವಿ ಅಂತ. ಸೊ ನಮ್ಮ ಮನೆ ಹತ್ತಿರ ಇರುವಂಥ ಇಸ್ಕಾನ್ ಟೆಂಪಲ್ಗೆ ಬಂದಿದ್ವಿ. ಸೊ ಶ್ರೀನಿಕಾನ ಕರ್ಕೊಂಡು, ಸೊ ಒಂದು ಅವಳಿಗೂ ಮನೇಲಿ ಕೂತು ಕೂತು ಬೋರ್ ಆಗ್ತಾಯಿತ್ತು ಅಂತ ಹೇಳಿ ಆಚೆ ಕರ್ಕೊಂಡು ಬರೋಣ ಅಂತ ಹೇಳಿ ಇಸ್ಕಾನ್ ದೇವಸ್ಥಾನಕ್ಕೆ ಬಂದಿದ್ವಿ. ಸೊ ಇಸ್ಕಾನ್ ದೇವಸ್ಥಾನಕ್ಕೆ ಬಂದು ಅಲ್ಲೊಂದು ಒಂದು ಹತ್ತು ಹದಿನೈದು ನಿಮಿಷ ಕೂತಿದ್ದು, ಪ್ರಸಾದ ತಗೊಂಡು ಹಾಗೆ ಪಾರ್ಕಿಗೆ ಹೋಗೋಣ ಅಂತ ಹೇಳಿ ಪ್ಲ್ಯಾನ್ ಮಾಡ್ಕೊಂಡು ಬಂದಿದ್ವಿ. ಈಗ ನೋಡ್ತಾ ಇರ್ಬೋದು ನೀವು ಶ್ರೀನಿಕಾ ಯಾವ ರೀತಿ ಕೂತ್ಕೊಂಡು ಅಲ್ಲಿ ಹರೇ ಕೃಷ್ಣ ಹರೇ ರಾಮ ಏನು ಇದಾಗ್ತಾ ಇರುತ್ತೆ, ಪ್ಲೇ ಆಗ್ತಾ ಇರುತ್ತೆ, ಅದಕ್ಕೆ ತುಂಬ ಚೆನ್ನಾಗಿ ಚಪ್ಪಾಳೆ ತಟ್ತಾ ಇದ್ಲು. ಆ್ಯಂಡ್ ಅಲ್ಲಿ ಯಾವುದೋ ಒಂದು ಮಗು ಬೇರೆ ಆಟ ಆಡಿಸ್ತಾ ಇತ್ತು. ಸೊ ಇವಾಗ ಇಲ್ಲಿ ಪ್ರಸಾದ ತಗೊಂಡಿದ್ವಿ, ಖಾರ ಪೊಂಗಲ್ ಪ್ರಸಾದ ಇತ್ತು. ಸೊ ಅದನ್ನು ದೇವ್ರ ಪ್ರಸಾದ ತಗೊಂಡು ಹಾಗೆ ಅಲ್ಲಿಂದ ನಾವು ಎಲ್ಲಿಗೆ ಹೊರಟ್ವಿ, ಪಾರ್ಕ್ಗೆ ಹೊರಟ್ವಿ. ಸೊ ಇದು ಕೂಡ ಉದಯ ರವಿ ರೋಡಲ್ಲಿರುವಂತಹ ಗಂಡ ಭೇರುಂಡ ಪಾರ್ಕ್. ಸೊ ಅಲ್ಲಿಗೆ ಹೋಗ್ತಾ ಇದ್ವಿ. ಸೊ ಶ್ರೀನಿಕಾನ್ ಕರ್ಕೊಂಡು I think ಪಾರ್ಕ್ಗೆ ಅವಳು ಹೆಚ್ಚಾಗಿ ಬಂದಿಲ್ಲ, ಇದೇ ಫಸ್ಟ್ ಟೈಮ್ ಅನ್ಸುತ್ತೆ ಅವಳು ಪಾರ್ಕ್ ಪಾರ್ಕಿಗೆ ಬರ್ತಾ ಇರೋದು. ಯೂಶ್ವಲಿ ಪಾರ್ಕಿಗೆ ಕರ್ಕೊಂಬರ್ತಾ ಇರಲಿಲ್ಲ, ಹಾಗೆ ರೋಡಲ್ಲಿ ಒಂದೆರಡು ಕಡೆ ರೌಂಡ್ ಕರ್ಕೊಂಡು ಹೋಗ್ತಾ ಇದ್ವಿ ಶ್ರೀನಿಕಾನ. ಆದರೆ ಇದೇ ಫಸ್ಟ್ ಟೈಮ್ ನಾವು ಅವಳನ್ನ ಪಾರ್ಕಿಗೆ ಕರ್ಕೊಂಡು ಹೋಗಿದ್ದು. ಸೊ ಇಲ್ಲಾಂದರೆ ಯೂಶ್ವಲಿ ಅಲ್ಲೇ ನಮ್ಮ ಕ್ರಾಸ್ ರೋಡ್ಗಳಲ್ಲೇ ರೌಂಡ್ ಮಾ ಕರ್ಕೊಂಡು ಹೋಗ್ತಾ ಇದ್ವಿ. ಸೊ ಇಲ್ಲಿ ಇವಾಗ ಇದು ಪಾರ್ಕಿಗೆ ಬಂದು ಅಲ್ಲೇ ಒಂದು ರೌಂಡ್ ಅವಳಿಗೆ ವಾಕಿಂಗ್ ಮಾಡಿಸ್ಕೊಂಡು, ಅಲ್ಲೇ ಒಂದು ರೌಂಡ್ ವಾಕಿಂಗ್ ಮಾಡಿಸ್ಬಿಟ್ಟು ನಾವು ಹಾಗೆ ಜಾರಬಂಡೆಲಿ ಆಟಾಡ್ಸೋಣ ಅಂತ ಕರ್ಕೊಂಡು ಹೋಗಿದ್ವಿ. ಸೊ ಜಾರಬಂಡೆನಲ್ಲಿ ತುಂಬ ಚೆನ್ನಾಗಿ ಅಲ್ಲಿ ಮಕ್ಕಳೆಲ್ಲ ಇದ್ದರು. ಸೊ ಮಕ್ಕಳ ಜೊತೆ ಎಲ್ಲ ತುಂಬ ಚೆನ್ನಾಗಿ ರಿಯಾಕ್ಟ್ ಮಾಡ್ತಾಯಿದ್ಲು. ಸೊ ಎಲ್ಲರೂ ಬಂದು ಮಾತಾಡಿಸ್ತಾ ಇದ್ರು ಅವಳನ್ನ. ಸೊ ತುಂಬ ಖುಷಿ ಆಗ್ತಾಯಿತ್ತು. ಆ್ಯಂಡ್ ಎಲ್ಲರಿಗೂ ಹ್ಯಾ ಏನು ಬಂದವ್ರ ಹತ್ರ ಎಲ್ಲ ಸ್ಮೈಲ್ ಮಾಡ್ತಾ ಚೆನ್ನಾಗಿ ಆಟ ಆಡ್ತಾಯಿದ್ಲು. ಸೊ ಇಲ್ಲಿ ನಾವು ಸುಮ್ಮನೆ ಅವಳಿಗೆ ಇವಾಗೇನು ಅವಳಿಗೆ ಏನು ಜಾರಬಂಡೆದು ಫೀಲ್ ಬರಲ್ಲ, ಬಟ್ ಸ್ಟಿಲ್ ಸುಮ್ಮನೆ ಇರಲಿ ಅಂತ ಹೇಳಿ ಬೇರೆ ಮಕ್ಕಳು ಆಟ ಆಡ್ತಾ ಇದ್ರಲ್ಲ, ಸೊ ಅವಳಿಗೂ ಗೊತ್ತಾಗಲಿ ಅಂತ ಸುಮ್ಮನೆ ಅವಳಿಗೆ ಆಟ ಅಭ್ಯಾ ಇದು ಮಾಡಿಸ್ತಾ ಇದ್ವಿ, ಆಟ ಆಡಿಸ್ತಾ ಇದ್ವಿ. ಅವಳು ಜಾರ್ತಾನೆ ಜಾರಕ್ಕಾಗ್ತಾ ಇರಲಿಲ್ಲ, ಕಾಲನ್ನ ಬಿಗಿಯಾಗಿ ಇಟ್ಕೋತಾ ಇದ್ಲು. ಸೊ ಬಟ್ ಸ್ಟಿಲ್ ಜಾರಬಂಡೆನಲ್ಲಿ ಆಟ ಆಡೋಕ್ಕೆ ಟ್ರೈ ಮಾಡ್ತಾ ಇದ್ವಿ. ಸೊ ನೀವು ನೋಡ್ತಾ ಇರ್ಬೋದು ಈಗ. ಸೊ ಅಲ್ಲೇ ಕೆಲವೊಂದು ಏನು ಎಕ್ಸಸೈಸ್ ಎಕ್ವಿಪ್ಮೆಂಟ್ಸ್ ಎಲ್ಲ ಇಟ್ಟಿದ್ದಾರೆ. ಸೊ ಅಲ್ಲೂ ಇದು ಮಾಡಿಸ್ತಾ ಇದ್ವಿ, ಆಟ ಆಡಿಸ್ತಾ ಇದ್ವಿ. ಹಾಗೆ ಇವಾಗ ರಿಲಯನ್ಸ್ ಪಕ್ಕ ಇರುವಂತಹ ಫ್ರೆಶ್ ಶುಗರ್ ಕೇನ್ ಜ್ಯೂಸ್ ಇಲ್ಲಿ ತುಂಬ ಚೆನ್ನಾಗಿರುತ್ತೆ. ಇದು ಫ್ರೆಶ್ ಶುಗರ್ ಕೇನ್ ಜ್ಯೂಸ್ ಅಂಗಡಿ ಇರುವಂಥದ್ದು ಉದಯರವಿ ರೋಡಲ್ಲಿ. ಸೊ ಇದೇ ಗಂಡಬೇರುಂಡ ಪಾರ್ಕ್ ಆಪೋಸಿಟ್ ಚೆನ್ನಾಗಿದೆ. So fresh sugar cane juice ತುಂಬ ಚೆನ್ನಾಗಿದೆ ಆ್ಯಕ್ಚುಲಿ. ಟ್ವೆಂಟಿ ಫೈವ್ ರುಪೀಸು ಒಂದು ಜ್ಯೂಸ್ಗೆ. ಬೇರೆ ಬೇರೆ ಫ್ಲೇವರ್ಸ್ ಇದೆ, ಬಟ್ ಅಂದರೆ ಏನು ಮಸಾಲೆ ಆ ಥರ ಎಲ್ಲ ಏನೋ ಫ್ಲೇವರ್ ಹಾಕಿ ಕೊಡ್ತಾರೆ. ಬಟ್ ನಾವು ಪ್ಲೇನ್ ತೊಗೊಳೋದು ಯೂಶ್ವಲಿ. ತುಂಬ ಚೆನ್ನಾಗಿರುತ್ತೆ ಫ್ರೆಶ್ ಕಬ್ಬಿನ ಜ್ಯೂಸು ಉದಯ ರವಿ ರೋಡಲ್ಲಿ ಟ್ವೆಂಟಿ ಫೈವ್ ರುಪೀಸು ಒಂದು ಇದಕ್ಕೆ, ತುಂಬ ಚೆನ್ನಾಗಿದೆ ಆ್ಯಕ್ಚುಲಿ. ಸೊ ಅಲ್ಲಿಂದ ನಾವು ರಿಲಯನ್ಸ್ ಮಾರ್ಟಿಗೆ ಬಂದ್ವಿ, ಸ್ಮಾರ್ಟ್ ಪಾಯಿಂಟ್. ಸೊ ಇಲ್ಲಿ ನಾವು ಒಂದಷ್ಟು ಬಿಸ್ಕೆಟ್ಸ್ನ ತೊಗೊಂಡ್ವಿ, ಹಾಗೆ ಪನ್ನೀರ್ ತೊಗೊಂಡ್ವಿ, ಸೊ ಮಶ್ರೂಮ್ ತೊಗೊಂಡ್ವಿ. ಸೊ ಒಂದಷ್ಟು ಶಾಪಿಂಗ್ ಮಾಡಿಕೊಂಡು ಹಾಗೆ ಶ್ರೀನಿಕಾನ ಕರ್ಕೊಂಡು ಮನೆಗೆ ಹೋದ್ವಿ. ಸೊ ಏನಾಗ್ತಾಯಿತ್ತು ಅಂದರೆ ಶ್ರೀನಿಕಾನ್ ಕರ್ಕೊಂಡು ಹೋಗ್ಬೇಕಾದ್ರೆ ಒಂದು.
ಸೊ ಯಾರೆಲ್ಲ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.